ನಮಸ್ಕಾರ ಗೆಳೆಯರೇ, ಇಂದಿನ ಟಾಪ್ ಜಿ ಕೆ ಪ್ರಶ್ನೆಗಳಲ್ಲಿ ನೀವು ಎಷ್ಟು ಉತ್ತರಿಸುತ್ತೀರೋ ನೋಡೋಣ. ಕೊನೆ ತನಕ ನೋಡಿ, ಉತ್ತರಗಳು ನಿಮ್ಮನ್ನು ಆಶ್ಚರ್ಯಚಕಿತ ಮಾಡುತ್ತವೆ. ನಿಂಬೆಹಣ್ಣು ಫ್ರಿಜ್ಜಿನಲ್ಲಿ ಏಕೆ ಇಡಬೇಕು? ಆಪ್ಷನ್ ಎ ತಾಜಾತನಕ್ಕೆ, ಆಪ್ಷನ್ ಬಿ ಸುಗಂಧಕ್ಕೆ, ಆಪ್ಷನ್ ಸಿ ವಾಸನೆ ತಡೆಗೆ, ಆಪ್ಷನ್ ಡಿ ಕೀಟನಾಶಕ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಸನೆ ತಡೆ. ಟೂತ್ ಪೇಸ್ಟ್ನಿಂದ ಎಲ್ಲಿ ಉಪಯೋಗ? ಆಪ್ಷನ್ ಎ ಚಿನ್ನ ಹೊಳೆಯಲು, ಆಪ್ಷನ್ ಬಿ ಬಟ್ಟೆ ಬಣ್ಣ, ಆಪ್ಷನ್ ಸಿ ಗೋಡೆ ಗುಮ್ಮಟ, ಆಪ್ಷನ್ ಡಿ ವಾಸನೆಗೆ. ಸರಿಯಾದ ಉತ್ತರ ಆಪ್ಷನ್ ಎ ಚಿನ್ನ ಹೊಳೆಯಲು. ಅಕ್ಕಿ ನೀರನ್ನು ಏನು ಮಾಡಲು ಉಪಯೋಗಿಸುತ್ತಾರೆ? ಆಪ್ಷನ್ ಎ ತಲೆ ತೊಳೆಯಲು, ಆಪ್ಷನ್ ಬಿ ನೆಗೆದು ಹಾಕು, ಆಪ್ಷನ್ ಸಿ ಅಡುಗೆ ವಾಸನೆ, ಆಪ್ಷನ್ ಡಿ ಮುಖ ಶುದ್ಧಿ. ಸರಿಯಾದ ಉತ್ತರ ಆಪ್ಷನ್ ಎ ತಲೆ ತೊಳೆಯಲು. ಪ್ಲಾಸ್ಟಿಕ್ ಕತ್ತರಿಸಲು ಉಪಯುಕ್ತ ಸಾಧನ ಯಾವುದು? Option A heat cutter, option B ಕತ್ತಿ ತುಂಡು, ಆಪ್ಷನ್ ಸಿ ಗಾಳಿಪಟ, ಆಪ್ಷನ್ ಡಿ ತೀವ್ರ ಕಸ. ಸರಿಯಾದ ಉತ್ತರ ಆಪ್ಷನ್ ಎ ಹೀಟ್ ಕಟರ್. ಬಾಳೆಹಣ್ಣಿನ ತೊಲೆಯಿಂದ ಏನು ಮಾಡಬಹುದು? Option A compost, option B ಬಣ್ಣ ತೆಗೆಯಲು, ಆಪ್ಷನ್ ಸಿ ಚರ್ಮಶುದ್ಧಿ, ಆಪ್ಷನ್ ಡಿ ಪಾಕಶಾಲೆ. ಸರಿಯಾದ ಉತ್ತರ ಆಪ್ಷನ್ ಎ ಕಾಂಪೋಸ್ಟು. ಚೂರು ಬೆಲ್ಲವನ್ನು ಹಾಲಿನಲ್ಲಿ ಹಾಕಿದರೆ ಏನು ಲಾಭ? ಆಪ್ಷನ್ ಎ ಶಕ್ತಿ ಹೆಚ್ಚಳ, ಆಪ್ಷನ್ ಬಿ ನೆಗಡಿ ಕಡಿತ, ಆಪ್ಷನ್ ಸಿ ಚರ್ಮ ಶುದ್ಧಿ, ಆಪ್ಷನ್ ಡಿ ತೂಕ ಇಳಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಶಕ್ತಿ ಹೆಚ್ಚಳ. ಕಬ್ಬು ರಸದಲ್ಲಿ ಲಿಂಬೆಹಣ್ಣನ್ನು ಮಿಕ್ಸ್ ಮಾಡಿದರೆ ಏನು? ಆಪ್ಷನ್ ಎ ಜೀರ್ಣ ಸುಧಾರಣೆ, ಆಪ್ಷನ್ ಬಿ ಬಾಯಿಗೆ ತಂಪು, ಆಪ್ಷನ್ ಸಿ ಚರ್ಮ ಶುದ್ಧಿ, ಆಪ್ಷನ್ ಡಿ ತೂಕ ಇಳಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಜೀರ್ಣ ಸುಧಾರಣೆ. ಲವಂಗವನ್ನು ಬಾಯಿಗೆ ಹಾಕಿದಾಗ ಏನು ಲಾಭ? ಆಪ್ಷನ್ ಎ ತಾಜಾ ಉಸಿರು, ಆಪ್ಷನ್ ಬಿ ಜ್ವರ ತಡೆ, ಆಪ್ಷನ್ ಸಿ ಹಲ್ಲು ಬಲ, ಆಪ್ಷನ್ ಡಿ ಕಫ ಶಮನ. ಸರಿಯಾದ ಉತ್ತರ ಆಪ್ಷನ್ ಎ ತಾಜಾ ಉಸಿರು. ಶುಂಠಿ ಜ್ಯೂಸ್ ಕುಡಿಯೋದರಿಂದ ಏನು ಸಿಗಬಹುದು? ಆಪ್ಷನ್ ಎ ಉಷ್ಣ ನಿವಾರಣೆ, ಆಪ್ಷನ್ ಬಿ ಜೀರ್ಣ ಸಹಾಯ, ಆಪ್ಷನ್ ಸಿ ಬಾಯಿ ಶುದ್ಧಿ, ಆಪ್ಷನ್ ಡಿ ತಲೆ ತಣ್ಣಗೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಜೀರ್ಣ ಸಹಾಯ. ಎಳನೀರು ಸದಾ ಕುಡಿದರೆ ಯಾವ ಲಾಭ ಸಿಗುತ್ತದೆ? ಆಪ್ಷನ್ ಎ ಮೂತ್ರಶುದ್ಧಿ, ಆಪ್ಷನ್ ಬಿ ತ್ವಚೆ ಹೊಳೆ, ಆಪ್ಷನ್ ಸಿ ಪಚನ ಬಲ, ಆಪ್ಷನ್ ಡಿ ಹೊಟ್ಟೆ ತಂಪು. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಶುದ್ಧಿ. ಬಿಸಿಲಿನಿಂದ ಬಂದ ನಂತರ ಹಾಲು ಕುಡಿದರೆ ಏನು ಆಗುತ್ತದೆ? ಆಪ್ಷನ್ ಎ ತೂಕ ಇಳಿಕೆ, ಆಪ್ಷನ್ ಬಿ ಉರಿ ಶಮನ, ಆಪ್ಷನ್ ಸಿ ಜ್ವರ ತಡೆ, ಆಪ್ಷನ್ ಡಿ ತ್ವಚೆ ಹೊಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಉರಿ ಶಮನ. ನಿದ್ರೆಗೆ ಸಹಾಯ ಮಾಡುವ ನೈಸರ್ಗಿಕ ಪಾನೀಯ ಯಾವುದು? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಬಿಸಿ ಹಾಲು, ಆಪ್ಷನ್ ಸಿ ತುಳಸಿ ಜ್ಯೂಸ್, ಆಪ್ಷನ್ ಡಿ ಜೀರಿಗೆ ಕಷಾಯ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಸಿ ಹಾಲು. ಹಣ್ಣಿನ ಜ್ಯೂಸ್ಗಳಿಗೆ ಐಸ್ ಹಾಕಿದರೆ ಏನು ನಷ್ಟ? ಆಪ್ಷನ್ ಎ ಪೋಷಕ ನಾಶ, ಆಪ್ಷನ್ ಬಿ ರುಚಿ ಹಾನಿ, ಆಪ್ಷನ್ ಸಿ ಹೊಟ್ಟೆ ತೊಂದರೆ, ಆಪ್ಷನ್ ಡಿ ಬಾಯಿ ನೋವು. ಸರಿಯಾದ ಉತ್ತರ ಆಪ್ಷನ್ ಎ ಪೋಷಕ ನಾಶ. ಚಂದ್ರನ ಮೇಲೆ ಮನುಷ್ಯ ಹಾಕಿದ ಮೊದಲ ಪದ ಯಾವುದು? Option A one step, option B big leap, option C for man, option D for earth. ಸರಿಯಾದ ಉತ್ತರ ಆಪ್ಷನ್ ಎ ಒನ್ ಸ್ಟೆಪ್. ಮಿಂಚು ಬೀಳುವ ವೇಳೆ ಮೊದಲು ಯಾವ ಧ್ವನಿ ಕೇಳುತ್ತದೆ? ಆಪ್ಷನ್ ಎ ಸಿಡಿಲು, ಆಪ್ಷನ್ ಬಿ ಸದ್ದು, ಆಪ್ಷನ್ ಸಿ ಗರ್ಜನೆ, ಆಪ್ಷನ್ ಡಿ ಪಟಾಕಿ ಧ್ವನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಗರ್ಜನೆ.